ಹಲೋ.
ಹೇಳಿ.
ಸರ್, ಆಸರೆನಾ?
ಹೌದು.
ಸರ್ ನಮಸ್ಕಾರ.
ನಮಸ್ತೆ.
ನನ್ನ ಹೆಸರು ರಾಜೇಶ್ ಅಂತ.
ಹೇಳಿ ಸರ್.
ಸರ್, ನಾನು ಆ್ಯಕ್ಚುಲಿ ನಾನೊಬ್ಬ ಪೇಷಂಟು.
ಹ್ಞೂ.
ನನಗೆ ಇದು ಸ್ಟ್ರೋಕ್ ಆಗಿಬಿಟ್ಟಿದೆ ಲೆಫ್ಟ್ ಸೈಡು, ಕೈ ಕಾಲು ಓಡ್ತಾ ಇಲ್ಲ.
ಹ್ಞೂ.
ಹಾಂ, ಸೊ ನನಗೆ ಯಾರಾದರೂ ಬೇಕು ಸರ್ ಜೊತೆ ಜೊತೆ ನೋಡ್ಕೊಳ್ಳೋಕ್ಕೆ, ಯಾರೂ ಇಲ್ಲ ನನಗೆ. ಅಪ್ಪ ಅಮ್ಮ
ಅಲ್ಲ ಸರ್, ನಿಮಗೆ ನೋಡ್ಕೊಳ್ಳೋಕ್ಕೂ ನನಗೂ ಏನು ಸಂಬಂಧ?
ಅಲ್ಲ ಸಂಬಂಧ ಅಲ್ಲ, ನೀವೇನೋ ಅಲ್ಲ ಆಸರೆ ಫೌಂಡೇಶನಲ್ಲಿ you will help people ಅಂತ ಹೇಳಿದ್ರು.
ಹಾಂ.
ಅಲ್ಲಿ ಆಸರೆ ಫೌಂಡೇಶನಲ್ಲಿ ಅಭಯ ಕೊಡ್ತೀರಾ ಇಂಥವ್ರಿಗೆ ಅಂತ ಹೇಳಿದ್ರು ಯಾರೋ ಅವರೇ ನಂಬರ್.
ಹಾಂ. ನಾವು ಕೊಡ್ತೀವಿ ಸರ್, ಯಾರೋ ಭಿಕ್ಷುಕರು ಯಾರೋ ಗತಿ ಇಲ್ದವ್ರಿಗೆ ಮಾತ್ರ ಕೊಡ್ತೀವಿ.
ಹಾಂ ಹಾಂ ಹಾಂ
ನೀವು ಚೆನ್ನಾಗಿದ್ದು ಹೆಂಡತಿ ಮಕ್ಕಳಿಲ್ವಾ ನಿಮಗೆ?
ಹಾಂ. ಇಲ್ಲ, ಯಾರೂ ಇಲ್ಲ ಸರ್. ನನಗೆ ಇಲ್ಲ ಇಲ್ಲ, ನಾನು ಬಿಟ್ಟು ಹೋದರು ಅವರೆಲ್ಲ.
ಇದಾರಾ ಇಲ್ವಾ ಅಂತ ಕೇಳಿದ್ದು. ಮದುವೆ ಆಗಿದ್ರೆ ಇಲ್ವಾ?
ಮದುವೆ ಆಗಿದ್ದೀನಿ.
ಯಾಕೆ ಬಿಟ್ಟು ಹೋಗ್ತಾರೆ
ಇದು ಸ್ಟ್ರೋಕ್ ಆಗಿದ ತಕ್ಷಣ ಬಿಟ್ಟು ಹೋಗಿದ್ದಾರೆ ಸರ್.
ಸರ್?
ಹಾಂ
ಇದು ಇದು ನೋಡಿ, ಯಾರು ಸ್ಟ್ರೋಕ್ ಆದ ಕೂಡ್ಲೇ ಬಿಟ್ಟೋಗಕ್ಕೆ ಅವಳು 100 ರೂಪಾಯಿ ಬಂದವಳಲ್ಲ ಸರ್.
ಸರ್.
ಹೆಂಡ್ತಿ ಆ ಥರ ಯಾರು ಬಿಟ್ಟೋಗಲ್ಲ. ಸುಮ್ಮನೆ ನಮ್ಮ ಮೂಗಿನ ನೇರಕ್ಕೆ ನಾವು ಮಾತಾಡಬಾರ್ದು. ನಿಜ ಹೇಳಿದ್ರೆ ನಾನು ಖಂಡಿತ ಕೊಡ್ತೀನಿ. ಯಾಕಂದರೆ ನಮ್ಮಲ್ಲಿ ಬಂದು ಸೇರಿದ ಮೇಲೆ ಒಂದು ನಿಮಿಷ ನಾವು ಬಂದ ಮೇಲೆ ವಿಡಿಯೋ ಮಾಡೇ ಮಾಡ್ತೀವಿ.
ನಿಜ ನಿಜ.
ಆವಾಗ ಏನಾಗುತ್ತೆ, ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಅದ್ರ ಹಣೆ ಬರ, ನಿಜ ಹಣೆ ಬರ.
ಆಗಲಿ ಸರ್, ಆಗಲಿ ಸರ್, ನಾನು ಹೇಳೋದು ನಿಜಾನೇ.
ಹಾಂ,
ನನಗೆ ನೋಡಿ, ನಾನು ಇರೋದು ನಿಜ ಹೇಳ್ಬಿಡ್ತೀನಿ.
ಹೇಳಿ ಸರ್.
ನನಗೆ ಒಬ್ಬ ತಂಗಿ ಇದ್ಲು.
ಹಾಂ
ಅವಳು ಅಪ್ಪ ಅಮ್ಮ ಯಾರೂ ಇಲ್ಲ, ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ಟಿದ್ರು.
ಹಾಂ.
ಅವಳು ಅಕ್ಟೋಬರಲ್ಲಿ ತೀರ್ಕೊಂಡ್ರು, ನಮ್ಮ ತಂಗಿನೂ ತಂಗಿ.
ಹ್ಞೂ
ಹಾಂ, ಸೊ ಅವ್ರನ್ನ ಮಣ್ಣು ಮಾಡೋಕ್ಕಂತ ನಾನು ನನ್ನ ಹೆಂಡತಿ ಕೇರಳಕ್ಕೆ ಹೋಗಿದ್ವಿ ಅವ್ರ ಬಾಡಿ ತೊಗೊಂಡು.
ಹ್ಞೂ
ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಕೇರಳದವರು. ನನ್ನ ತಂಗಿಗೆ ಭಾರಿ ಆಸೆ ಇತ್ತು ಅಲ್ಲಿ ಸೆಟ್ಲ್ ಆಗಬೇಕು ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಿ ಹೋಗಕ್ಕೆ ರೆಡಿ ಆದಾಗ ಅವಳಿಗೆ ಕಾಯಿಲೆ ಬಂದು ಅವಳು ಹೋದ್ಲು ಅವಳು.
ಹ್ಞೂ
ಸೊ ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲಿಂದ ನನ್ನ ಹೆಂಡತಿ ಕಾರವಾರದವಳು.
ಹ್ಞೂ
ಅಲ್ಲಿಂದ ಅವ್ರ ಅಪ್ಪಗೆ ಮೈ ಹುಷಾರಿಲ್ಲ ಅಂತ ಕಾರವಾರಕ್ಕೆ ಹೋದವಳು ಸರ್.
ಹಾಂ
ಈಗ ನನಗೆ ಅದಾದ್ಮೇಲೆ ಅವಳು ಹೋಗಿ ಒಂದು 2-3 ದಿನದಲ್ಲಿ ನನಗೆ ಈ ರೀತಿ ಸ್ಟ್ರೋಕ್ ಹೊಡೀತು. ಬಟ್ ಅಷ್ಟರಲ್ಲಿ ಅವ್ರ ಅಪ್ಪ ತೀರ್ಕೊಂಡ್ರು.
ಹಾಂ
ಅದಾದ್ಮೇಲೆ ಅವ್ರ ಫೋನು ಎತ್ತಾ ಇಲ್ಲ, ಏನು ಇದು ಮಾಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾಳೆ.
ಹ್ಞೂ.
ಇಬ್ಬರು ಹೆಣ್ಮಕ್ಳು, ನನಗಿಬ್ಬರು ಹೆಣ್ಮಕ್ಳು.
ಮಕ್ಕಳು? ಹ್ಞೂ.
ಅವರು ಇಲ್ಲೇ ಇದ್ದಾರೆ ಬೆಂಗಳೂರಲ್ಲಿ. ಅವರು ಚಿಕ್ಕವರು, ಅವ್ರು ಓದ್ತಾ ಇದ್ದಾರೆ.
ಅವ್ರನ್ನ ಯಾರು ಓದಿಸ್ತಾರೆ?
ಹಾಂ ಹಾಂ. ಅವ್ರು ನಾನೇ ಓದಿಸೋದು ಇವಾಗ.
ಅವ್ರನ್ನ ಯಾರು ಓದಿಸ್ತಾರೆ?
ಅವರೇನೋ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅವರು.
ಎಷ್ಟೆಷ್ಟು ವರ್ಷ ಅವರಿಗೆ?
ಅರ್ಥ ಆಗಲಿಲ್ಲ ಸರ್ ಕೇಳಿದ್ದು.
ಮಕ್ಕಳಿಗೆ ಎಷ್ಟೆಷ್ಟು ವರ್ಷ ಅಂದೆ?
ಒಬ್ಳು 21, ಇನ್ನೊಬ್ಳು 19 ವಯಸ್ಸಿದ್ದಾಳೆ ಸರ್.
ಹ್ಞೂ, ಅವರು ನಿಮ್ಮ ಹತ್ರ ಇಲ್ಲ.
ಇಲ್ಲ ಸರ್.
ನೀವೇನು ಕೆಲಸ ಮಾಡ್ತಾಯಿದ್ರಿ?
ನಾನು ಆ್ಯಕ್ಚುಲಿ ಬಿಸ್ನೆಸ್ ನಡೆಸ್ತಾ ಇದ್ದೆ ಈ ಕೊರೋನಾದಲ್ಲಿ ಎಲ್ಲ.
ಏನು ಬಿಸ್ನೆಸ್ ಸರ್ ಅದು?
ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೆ ಸರ್. ಅದು ಕೊರೋನಾನಲ್ಲಿ ಎಲ್ಲ ಲಾಸ್ ಆಗಿ ಮತ್ತು ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದೆ.
ಹಾಂ.
ಹಾಂ.
ಹಾಂ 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 ನೀವು
ಇವಾಗ ನೋಡಿದ್ರೆ ನನಗೆ ಯಲಹಂಕದಲ್ಲಿ ಯಾರೋ ANK health care ಅಂತ ಒಂದು ಕಡೆ ತೊಗೊಂಡು ಬಂದು ಹಾಕಿದ್ರು ಮೊನ್ನೆ.
ಹಾಂ.
ಮೊನ್ನೆ ನಾನು ಜರ್ಜಾಯಲ್ಲಿ ಫೋನ್ ಮಾಡಿದ್ದೆ, ಹಿಂಗೆ ಯಾರು ಕೇರ್ ಟೇಕರ್ಗೆ ಯಾರು ಇದಕ್ಕೆ ಎಲ್ಲಾದರೂ ಹೋಗಿ ಇರೋದಕ್ಕೆ ಅವರು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಒಂದು ಕಡೆ ANK ಅನ್ನೋ ಕಡೆ ಕರ್ಕೊಂಡು ಬಂದು ಇಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ 45,000 ಕೇಳ್ತಾ ಇದ್ದಾರೆ ಸರ್. ಅಷ್ಟೆಲ್ಲ ದುಡ್ಡು ನನ್ನ ಹತ್ರ ಇಲ್ಲ. ನಾನು ಅದಕ್ಕೆ ಯಾರೋ ಆಸರೆ
ಎಲ್ಲಿ ಓಲ್ಡ್ ಏಜ್ ಹೋಮಿಗೆ ಸೇರಿದ್ದೀರಾ? ಎಷ್ಟು?
ಇಲ್ಲಿಂದ ಯಾರೋ. ಹಾಂ.
ಅಲ್ಲ ಸರ್, ದುಡ್ಡಿಲ್ಲದೆ ನೀವು ಯಾಕೆ ಸೇರಿದ್ರಲ್ಲಿ?
ಅಲ್ಲ, ನನಗೇನು ಹೇಳಲಿಲ್ಲ ಸರ್. ಅವ್ರು ಕರ್ಕೊಂಡು ಬಂದು ಅವ್ರು ಇಲ್ಲಿ ಬಿಟ್ಬಿಟ್ಟು ನಿಮ್ಮ ಮನೆ ಥರ ಇರುತ್ತೆ ಇದು ಮಾಡಿ ಅಂದ್ರೆ, ಅವರು ನಿನ್ನೆ ಕರೆಕ್ಟಾಗಿ ಹೇಳಿದ್ರು ನನಗೆ, ಇಷ್ಟು ಕಟ್ಟಬೇಕಪ್ಪ ಅಂತೇಳಿ.
ಹಾಂ.
ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ಯಾರು ಬರೋದಿಲ್ಲ, ಯಾರು ಬರ್ತಾರೆ ಸಹಾಯಕ್ಕೆ ಇವಾಗ ಇಷ್ಟೆಲ್ಲ.
ಈಗ ನಿಮ್ಮ ಮನೆ ಎಲ್ಲಿತ್ತು?
40. ನನ್ನ ಮನೆ ಇದು ರಾಮಮೂರ್ತಿ ನಗರ ಇತ್ತು ಸರ್.
ಓಕೆ, ಈಗ ನಿಮ್ಗೆ ಎಷ್ಟು ವಯಸ್ಸು?
52 ಸರ್.
ಇಷ್ಟು ವರ್ಷ ದುಡಿದು ನೀವೇನು ಮಾಡಲಿಲ್ಲ ಸರ್ ನೀವು?
ಇಲ್ಲ ಸರ್, ನಾನು ಮಾಡಿಲ್ಲ ಅಂದ್ರೆ ಹಿಂಗೆ ಸರ್. ಒಂದೊಂದು ಒಂದೊಂದು ನಮ್ಮ ಅಪ್ಪಗೆ 2000ರಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ.
ಹಿಪ್ಪಿಂದ ಕೆಳಗಡೆ 48 ಫ್ರ್ಯಾಕ್ಚರ್ಸ್ ಇತ್ತು. 2018 ತನಕ ಬದುಕಿದ್ರು. ನಾನು ನೋಡ್ಕೊಳ್ತಾ ಇದ್ದೆ ಸರ್ ಅವ್ರನ್ನ. ₹1 ಸಾಲ ಇಲ್ಲದೆ ನಾನು ಅವ್ರ ಟ್ರೀಟ್ಮೆಂಟ್ ಮಾಡಿ ಎಲ್ಲ ನೋಡ್ಕೊಂಡಿದ್ದೆ ಅವ್ರನ್ನ. ಅದು ನಮ್ಗೆ ಈ ಗತಿ ಬರುತ್ತೆ ಅನ್ನೋ ಇದು ನನಗೆ ಯೋಚನೆ ನಂಗೆ ಗೊತ್ತೇ, ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ ಸರ್. ಮಾಡಿ ನಾನು ನನಗಂತ ನಾನು ಏನೂ ಎತ್ತಿಟ್ಟಿರಲಿಲ್ಲ.
ಹಾಂ ಹಾಂ ಹಾಂ.
ಹಾಂ.
ಈಗ ಮಕ್ಕಳು ಮಾತಾಡ್ತಾ ಇಲ್ವಾ ನಿಮ್ಮ ಹತ್ರ?
ಸರ್.
ಇಲ್ಲ.
ಇಲ್ಲ ಸರ್.
ಹೆಂಡ್ತಿ ಹೋಗ್ಲಿ, ಹೆಂಡ್ತಿ ಊರಿಗಾದ್ರೂ ನೀವು ಬೇರೆಯವ್ರಿಗೆ ಯಾರು ಕಾಲ್ ಮಾಡಲಿಲ್ವಾ, ಹೆಂಡ್ತಿ ಎಲ್ಲಿದ್ದಾಳ ಇಲ್ವಂತ?
ಎಲ್ಲ ಕಾಲ್ ಮಾಡಿದೆ ಸರ್. ನಮ್ಮ ಅತ್ತೆ ನಂಬರ್ ಕಾಲ್ ಮಾಡಿದ್ದೆ, ಫೋನ್ ಎತ್ತೋದಿಲ್ಲ.
ಹ್ಞೂ.
ಮತ್ತು ಅತ್ತೆ ಬಂದ್ಬಿಟ್ಟು ಹೋದ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟವ್ರು, ನಾನು ಟಾರ್ಚರ್ ಮಾಡ್ತಾ ಇದ್ದೀನಿ ಅಂತ. ಪೊಲೀಸವ್ರಿಗೆ ನಾನು ಇರೋ ವಿಷಯ ಹೇಳಿದೆ. ಸರಿ ಆಯ್ತಪ್ಪ ಒಂದು ಸತಿ ಮಾತಾಡಿಸ್ತೀನಿ ಅಂದರು. ಇದುವರೆಗೂ ಮಾತಾಡಿಸ್ಲಿಲ್ಲ ಅವರು.
ಹ್ಞೂ.
ಕಾರವಾರದಲ್ಲಿ.
ಆಯ್ತು, ಈಗ ನಿಮಗೆ ನಮ್ಮ ಆಶ್ರಮದಲ್ಲಿ ಜಾಗ ಬೇಕು.
ಹೌದು ಸರ್. ಹಾಂ.
ನಮ್ಮದು ಸರ್, ನಮಗೆ ಇಲ್ಲಿ ಸಪ್ರೇಟ್ ರೂಮ್ಗಳಿರಲ್ಲ, ಏನಿರಲ್ಲ,
ಸರಿ ಸರ್.
ಜನರಲ್ ಆಗಿರುತ್ತೆ.
ಓಕೆ.
ಓಕೆನಾ? ಯಾವುದೇ ಆ ಥರದ್ದು ಯಾವುದೋ ಊಟ ಬಟ್ಟೆ ಕೊಡ್ಬೋದು ಅಷ್ಟೇ, ಮೆಡಿಸಿನ್ನು.
ಹಾಂ. ಓಕೆ.
ಹಾಂ, ಯಾಕಂದರೆ ನಮ್ಮದು ಫ್ರೀ ಆಫ್ ಕಾಸ್ಟು. ರೋಡಲ್ಲಿ ಬಿದ್ದವ್ರನ್ನ ಕರ್ಕೊಂಬಂದಿರ್ತೀವಿ ನಾವು.
ಹಾಂ. ಓಕೆ.
ಅವ್ರ ಜೊತೆಗೆ ಇರ್ಬೋದಾ ನೀವು?
ಅದೆಲ್ಲ ಏನು ತೊಂದರೆ ಇಲ್ಲ ಸರ್. ನಮಗೆ ಎಲ್ಲಾದರೂ ಒಂದು ಇರೋಕ್ಕೆ ಜಾಗ ಮತ್ತು ಒಂದು ಕೈಕಾಲು, ನನಗೆ ಫಿಸಿಯೋಥೆರಪಿ ಮೇಯ್ನ್ ಬೇಕಾಗಿರೋದು, ಎಕ್ಸಸೈಸು.
ಹ್ಞೂ.
ಹಾಂ.
ಫಿಸಿಯೋಥೆರಪಿ ನಾವು ಒಂದು ಡೇಗೆ 1,500 ರೂಪಾಯಿ ಕೇಳ್ತಾರಪ್ಪ, ನಾ ಎಲ್ಲಿಂದ ಕೊಡಿಸ್ಲಿ?
ಸರ್, ಅದು ಬೇಕಾದ್ರೆ ನಾನು ಮಾಡ್ತೀನಿ ಸರ್. ನನ್ನ ಹತ್ರ ನಾನು ನಮ್ಮ ಕ್ಲಾಸ್ಮೇಟ್ಸ್ ಹತ್ರ ಕೇಳಿಬಿಟ್ಟು ಏನಾದ್ರು ಅರೇಂಜ್ ಮಾಡಿಕೊಡ್ತೀನಿ. ನನ್ನ ಹತ್ರ ಇವಾಗ ಒಂದು ಇದೆ ಸರ್ ಫಿಸಿಯೋಥೆರಪಿ, ಒಂದು 2-3 ದಿನಕ್ಕೆ ಮಾಡೋಷ್ಟು.
2-3 ದಿನಕ್ಕ?
ಹಾಂ, ಅದು ನಾನು ಮಾಡಿಸ್ತೀನಿ ಸರ್. ಫಿಸಿಯೋಥೆರಪಿ ಬೇಕಾದ್ರೆ ಮಾಡಿ ನಾನು ಮಾಡಿಸ್ತೀನಿ ಸರ್. ಹಾಂ
ಅಲ್ಲಪ್ಪ, ನೀನು ದುಡ್ಡಿಲ್ಲದೆ ಅಲ್ಲಿ ಯಾಕೆ ಹೋಗಿ ಸೇರಿದೆ 45,000 ರೂಪಾಯಿಗೆ?
ಸರ್.
ಹ್ಞೂ, 45,000 ರೂಪಾಯಿಗೆ ನೀನು ಯಾಕೆ ಹೋಗಿ ಸೇರಿದೆಪ್ಪ ನೀನಲ್ಲಿ?
ಇಲ್ಲ ಸರ್, ಹಿಂಗೆ ಒಬ್ಬರು ಬ್ರದರ್ ಥರ ಬಾ ಕಾಪಾಡ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಬಂದರು ಸರ್. ಜಲ್ದಿ ನಾನು ಫೋನ್ ಮಾಡಿದ್ದೆ, ಅವ್ರು ಬಂದು ನನ್ನ ಸಿಚುವೇಶನ್ ನೋಡಿ ಅವರೇ ಆ್ಯಂಬುಲೆನ್ಸಲ್ಲಿ ಇಲ್ಲಿ ಕರ್ಕೊಂಡು ಬಂದರು ಸರ್ ಅವರು.
ಹಾಂ,
ನೀವೇನು ಮನೆ ಥರ ಇದು ಆ್ಯಕ್ಚುಲಿ ಇವಾಗ ನಾನು ಏನು ಕೊಟ್ಟಿಲ್ಲ ಸರ್ ಅಲ್ಲಿ.
ಎಷ್ಟು ಕೊಟ್ರೀಗ?
ಅವ್ರ ಪಾಪ ಇವ್ರದ್ದೇನು ತಪ್ಪಿಲ್ಲ, ಇವ್ರು ಹೇಳ್ದವ್ರು ವ್ಯವಹಾರ ಅನ್ನೋದು. ಸೊ ನನಗೆ ಇವತ್ತು 10:30 ತನಕ ಟೈಮ್ ಕೊಟ್ಟಿದ್ದಾರೆ. ಇವ್ರಿಗೆ ನನ್ನ ಫ್ರೆಂಡ್ಸಿದ್ದು ಒಂದು 2-3 ನಂಬರ್ ಕೊಟ್ಟಿದ್ದೆ, ಮಾತಾಡಿ ಅವರು ಮಾತಾಡಿದ್ರು.
ಹಾಂ ಹಾಂ.
ಸರಿ, ನಿನ್ನೆ ಒಬ್ಬ ಒಂದು 10,000 ಹಾಕ್ತೀನಿ ಅಂದರು, ಅವರು ಹಾಕಲಿಲ್ಲ. ಆಮೇಲೆ ಆ ಸಾರೇ ನನಗೆ ಇಲ್ಲಿರೋ ಸಾರೇ ಹೇಳಿದ್ರು, ನೋಡಿ ರಾಜೇಶ್ ಅವರೇ, ಏನೇ ಆದರೂ ದುಡ್ಡೆಲ್ಲ ಯಾರೂ ಹೆಲ್ಪ್ ಮಾಡಲ್ಲ, ನಮ್ಮದು ವ್ಯವಹಾರ ಅರ್ಥ ಮಾಡ್ಕೊಳ್ಳಿ. ಬೆಳಗ್ಗೆ 10:30 ಅಷ್ಟೊತ್ತಿಗೆ ಅರೇಂಜ್ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದರು. ಸರಿ ಸರ್, ನಾನು ನಡೆಯೋಕ್ಕೂ ಆಗಲ್ಲ ಸರ್, ನಡೆಯೋಕ್ಕಾಗದೆ ಏನೋ ಒಂದು ಮಾಡಿಬಿಡುತ್ತೆ ಅಂತ ನಾನು
ಈಗ ನಿಮಗೆ ನಡೆಯೋಕ್ಕೂ ಆಗಲ್ಲ. ಮತ್ತೆ ಹೆಂಗೆ ಬರ್ತೀರಾ ಸರ್ ನಮ್ಮ ಓಲ್ಡ್ ಏಜ್ ಹೋಮಿಗೆ ನೀವು?
ಏನೋ ಆ್ಯಂಬುಲೆನ್ಸ್ ಗಿಂಬುಲೆನ್ಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಸರ್.
ಅದಕ್ಕೆ ಸರ್, ಜೀವನದಲ್ಲಿ ಗಟ್ಟಿ ಇದ್ದ ನಾವೇನು ಮಾಡ್ಕೊಂಡಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಇದೇ ಪರಿಸ್ಥಿತಿ ಸರ್ ಬರೋದೆಲ್ಲರಿಗೂ.
ಇವಾಗ ಅರ್ಥ
ಹಾಂ,
ಆಗ್ತಾದೆ, ಆಗೋಗ್ಬಿಟ್ಟಿದೆ, ಯಾಕೆ ಮಾಡಿದ್ರು ಸರ್?
ಆಯ್ತು, ಇದು ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ ಈಗ.
ಆತ್ಮ ಧೈರ್ಯ ಇಲ್ಲ ನನಗೆ.
ಇಲ್ಲ ಇಲ್ಲ, ಅಳಕ್ ಹೋಗ್ಬೇಡಿ ಈಗ. ಆಯ್ತು, ಈಗ ನಾನು ನಿಮಗೆ ಆಂಬುಲೆನ್ಸ್ ಮಾಡ್ಕೊಂಬಿಟ್ಟು ಸೀದಾ ಲಗ್ಗೆರೆಗೆ ಆಸರೆ ಓಲ್ಡ್ ಏಜ್ ಹೋಮ್ ಅಂತೇಳಿ ಬಂದ್ಬಿಡಿ.
ಹಾಂ, Laggere Aasare old age home.
ಹೌದು, ಹಾಂ,
Okay sir.
ಬನ್ನಿ.
ಹ್ಞೂ, ಅವ್ರು ಬರಲಿ, ಹೇಳ್ತೀನಿ ನಾನು ಅವರಿಗೆ.
ಆಯ್ತು sir,
ಹಾಂ, ಅಲ್ಲಿ ಅವರೇ ಕಳಿಸ್ಕೊಡ್ತೀವಿ ಅಂದರು.
okay sir, okay, thank you.
ಹೇಳಿ. Okay. ಹಾಂ ಹಾಂ.
ದೇವ್ರು ಒಳ್ಳೇದು ಮಾಡಲಿ ಸರ್.